ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಫಡದರ್ಶನ ಮುಕ್ತಿಗೆ, ನಬಿಲವೊಂದೇ ಕೂಡಲ ಸಂಗಮದೇವ ನಿಮ್ಮನರಿದವಂಗೆ. ಹೀಗೆ ಹಲವಾರು ವಚನಗಳಿಂದ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿದ ಕೀರ್ತಿ ಸಮಾನತೆಯ ಹರಿಕಾರ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲುತ್ತದೆ. ಇಂತಹ ಮಹಾಪುರುಷರ ಜಯಂತಿದಂದು ಬಾಲ್ಕಿ ತಾಲೂಕಿನ ಮೆಹಕರ ಪೊಲೀಸ್ ಠಾಣೆಯ ವತಿಯಿಂದ ಅನಾಥ ಮಕ್ಕಳಿಗೆ ಹಾಗೂ ಬಡ ಕುಟುಂಬದವರಿಗೆ ದಾಸೋಹ ವ್ಯವಸ್ಥೆ ಕಲ್ಪಿಸಲಾಯಿತು. ಈ ವೇಳೆ ಎಸ್ತ ಚಂದ್ರಕಾಂತ, ಸಿಬ್ಬಂದಿಗಳಾದ ದತ್ತಾತ್ರೇಯ ಮಹಾರಾಜ, ಶ್ರೀಶೈಲಗಿರಿ, ಹೋಂಗಾರ್ಡ್ ಶಿವಕುಮಾರ್ ಸ್ವಾಮಿ, ಪವನ್ ಸೇರಿ ಹಲವರು ಉಪಸ್ಥಿತರಿದ್ದರು.
ये आज बसव जयंती है बोल के उसके लिए खाना खिला रहे तुम लोगों को हम।
आज बसव जयंती है।
हमारे तरफ से कोई भी दे- देता नहीं है हमारे तरफ से।
एसपी साहब ने सबको प्रसाद दिए है।
हाँ, बसव जयंती है, एक अच्छे तरीके बोल के मनाते।
बसव जयंती निमित्त खाना दिया है। सब खा के आज।